ಪ್ರತಿದಿನ ಸಾವಿರಾರು ಜನ ಭಕ್ತಾದಿಗಳು ಭೇಟಿ ನೀಡ್ತಕ್ಕಂತಹ ಈ ಜಾಗಕ್ಕೆ ಅಮಾವಾಸ್ಯೆ ಪೌರ್ಣಮಿ ದಿನ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ಇಲ್ಲಿ ಭಕ್ತಾದಿಗಳು ದೇವಸ್ಥಾನದಲ್ಲಿ ಕೊಡ್ತಕ್ಕಂಥ ಕೆಂಪು ಬಟ್ಟೆಯನ್ನು ತಮ್ಮ ಕೋರಿಕೆಗೋಸ್ಕರ ಆಲದ ಮರಕ್ಕೆ ಕಟ್ಟಿ ಪ್ರದಕ್ಷಿಣೆ ಮಾಡ್ತಾರೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಮತ್ತು ಇಂಥ ಅನೇಕ ಪವಾಡ ಹೊಂದಿರೋ ದೇವಸ್ಥಾನದ ಬಗ್ಗೆ ತಿಳ್ಕೊಬೇಕಂದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ನಮಸ್ಕಾರ, ದೈವದರ್ಶನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ತುಂಬ ಜನ ಭಕ್ತಾದಿಗಳು ಕೇಳ್ತಿದ್ದಾರೆ ಯಾವ ರೀತಿ ಬಸ್ ಫೆಸಿಲಿಟಿ ಇದೆ ಅಂದ್ಬಿಟ್ಟು ಅಂತ. ಸೊ ಭಕ್ತಾದಿಗಳ ಎಲ್ಲ ಅನುಮಾನಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನೀವೇನಾದರೂ ಮೆಜೆಸ್ಟಿಕ್ಕಿಂದ ಏನಾದರೂ ಬರೋದಿದ್ದರೆ ಮೆಜೆಸ್ಟಿಕ್ಕಲ್ಲಿ ತ್ರೀ ಸೆವೆಂಟೀನ್ ಬಸ್ ಅಂತಿದೆ. ಸೊ ತ್ರೀ ಸೆವೆಂಟೀನ್ ಬಸ್ಸಲ್ಲಿ ಬಂದರೆ ಹೊಸಕೋಟೆ ಬಸ್ ಸ್ಟ್ಯಾಂಡಲ್ಲಿ ಬಂದು ಇಳ್ಕೊಬೇಕು. ಅಲ್ಲಿಂದ ಆಟೋಸ್ ಸಿಗ್ತವೆ. ನೀವೇನಾದರೂ ಮೆಟ್ರೋದಲ್ಲೇನಾದರೂ ಬರೋದಿದ್ದರೆ ಬೆಣ್ಗನಹಳ್ಳಿ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಮತ್ತೆ ಬಸ್ ಹತ್ತಿ ಬರಬೇಕು. ಸೊ ನೀವು ಮೆಜೆಸ್ಟಿಕ್ಕಿಂದನೇ ಬರೋದಿದ್ರೆ ತ್ರೀ ಸೆವೆಂಟೀನು ಸೇಮ್ ರೂಟಲ್ಲೇ ಇರುತ್ತೆ. ತ್ರೀ ಸೆವೆಂಟೀನ್ ಹತ್ತಿದ್ರೆ ಹೊಸಕೋಟೆಗೆ ಬರುತ್ತೆ. ಹೊಸಕೋಟೆಯಲ್ಲಿ ಬಂದು ಇಳ್ಕೊಂಡು ಅಲ್ಲಿಂದ ಆಟೋದಲ್ಲಿ ಬರಬೇಕು. ಆಟೋಗೆ ನೂರು ರೂಪಾಯಿ ತೊಗೊತಾರೆ. ಅಲ್ಲಿ ಬಂದು kambalipura kateramma ದೇವಸ್ಥಾನ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ನೀವೇನಾದರೂ ಕಾರಲ್ಲಿ ಬರೋಂಗಿದ್ರೆ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಬೆಂಗಳೂರಿಂದ ದೂರ ಇದೆ.
ಮನೆ ಬಿಟ್ಟೋಗೋಳೆ, ಅವಳು ವಾಪಸ್ ಬರ್ತಾಳೋ ಇಲ್ವಾ?
ಏನ್ ಹೆಸರು?
ಆಶಾ ಅನ್ಬಿಟ್ಟು ವಾಪಸ್ ಬರ್ಬೇಕು ಅವಳ ಮನೆಗೆ, ವಾಪಸ್ ಬರ್ಬೇಕು.
ಆ
ಇಲ್ಲ ಅವಳ ಜೊತೆ ಹುಡುಗರ ಜೊತೆ ಚೆನ್ನಾಗಿರ್ತಾಳೋ ಇಲ್ಲ ಇಲ್ವೋ ಗೊತ್ತಿಲ್ಲ.
ಏನ್ ಹೆಸರು? ಏನ್ ಹೆಸರು?
ಆಶಾ ಅನ್ಬಿಟ್ಟು.
ಅಮ್ಮ ಆಶಾನ ಹುಡುಗಿ ಮನೆ ಬಿಟ್ಟು ಬೇರೆ ಮನೆ ಬಿಟ್ಟು ಬೇರೆ ಕಡೆ ಹೋಗೈತೆ. ಅದು ಆ ಹುಡುಗಿ ಮನೆಗ್ ಬರ್ತಾಳ, ಬಲಕ್ಕೊಡು, ಇಲ್ಲ ಅಲ್ಲೇ ಅಲ್ಲೇ ಇದ್ದು ಜೀವನ ಮಾಡ್ತಾಳ, ಎಡಕ್ ಬರ್ತಾಳೆ.
ಒಬ್ಬರಿಗೆ ದುಡ್ಡು ಕೊಟ್ಟು ಸಿಗಾಕ ಕೃಷ್ಣೇಗೌಡ ಅಂತ.
ಎಂತ ಹೆಸರು ಅಮ್ಮ? ಏನ್ ಹೆಸರು?
ನಮ್ಮ ಹೆಸರು ಶೈಲಜಾ.
ಅಮ್ಮ ಶೈಲಜನವರ, ಕೃಷ್ಣೇಗೌಡ ದುಡ್ಡು ಕೊಡೋರ, ದುಡ್ಡು ವಾಪಸ್ ಬರುತ್ತಾ? ಬಲಕ್ ಕೊಡು, ಇಲ್ಲ ಹಿಡ್ಕೊಡಮ್ಮ.
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರೋದು kateramma ದೇವಿಯವರ ಮೂಲ ವಿಗ್ರಹ. ಸುಮಾರು ಇನ್ನೂರೈವತ್ತು ವರ್ಷಕ್ಕೂ ಹೆಚ್ಚು ಅತಿ ಪುರಾತನವಾದ ದೇವಸ್ಥಾನ ಇದು. ಭಕ್ತಾದಿಗಳು ತಮ್ಮ ಕೋರಿಕೆ ಈಡೇರೋದಕ್ಕೋಸ್ಕರ ತೆಂಗಿನಕಾಯಿಯನ್ನು ತಗೊಂಡು ಬಂದು ಇಲ್ಲಿ ದ ದೇವರ ಪ್ರದಕ್ಷಿಣೆ ಮಾಡಿ ಆಮೇಲೆ ಆಲದ ಮರ ಕಟ್ಟಬೇಕು ಅನ್ನೋ ಪದ್ಧತಿ ಇದು. ಮತ್ತು ಬಲಗಡೆ ನೀವು ನೋಡ್ಬೋದು ಕೌಂಟ್ರುಗಳಿದೆ, ತೆಂಗಿನಕಾಯಿ ಕೊಡೋ ಜಾಗ. ನೀವು ಮನೆಯಿಂದ ತರೋಷ್ಟೇನಿಲ್ಲ. ಮತ್ತು ಬೆಲ್ಲ ಮತ್ತು ಬೂದು ಕುಂಬಳಕಾಯಿ ಎಲ್ಲ ಪೂಜೆಗೂ ನಿಮ್ಗೆ ಏನು ಸಮಸ್ಯೆ ಇದೋ ಎಲ್ಲದಕ್ಕೂ ಇಲ್ಲೇ ಸಿಗುತ್ತೆ. ಸುಮಾರು ಅಂಗಡಿಗಳೆಲ್ಲ ಇದ್ದಾವೆ. ಬೆಲ್ಲದ ದೀಪದ ಆರತಿ ಮಾಡಲಿಕ್ಕೆ ಬೆಲ್ಲನೂ ಸಿಗುತ್ತೆ, ಬೂದು ಕುಂಬಳಕಾಯಿಯೂ ಸಹ ಸಿಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ನಿಮ್ಗೇನಾದರೂ ಅತಿ ಶತ್ರುಗಳು ಅಥವಾ ಹಿತಶತ್ರುಗಳು ಅಂತ ಏನಾದರೂ ಇದ್ದು, ಅಥವಾ ಯಾರಾದರೂ ನಿಮ್ಮ ಜೊತೆ ಜಗಳ ಮಾಡ್ಲಿಕ್ಕೆ ಬರ್ತಿದ್ದಾರೆ ಅಂತಂದರೆ ದೇವಸ್ಥಾನಕ್ಕೆ ಬಂದು ಈ ಥರ ಬೀಗ ಹಾಕೋದು ಅಂತ, ಅಂದರೆ ಶತ್ರುಗಳ ಬಾಯಿ ಮುಚ್ಚೋದು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ. ಈ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಈ ರೀತಿ ಪದ್ಧತಿ ಇರುತ್ತೆ, ಹಾಗೇನೂ ಇಲ್ಲೂ ಸಹ ಇದೆ. ಈಗ ನೀವು ನೋಡ್ತಾ ಇರೋದು ಮಹಾಕಾಳಿಯವರ ವಿಗ್ರಹ. ಇದೇ ಥರ ವಿಗ್ರಹವನ್ನು ಇನ್ನೊಂದು ಸಹ ಕಟ್ತಾರೆ. ಮತ್ತು ಇಲ್ಲಿ ಭಕ್ತಾದಿಗಳ ಸಮಸ್ಯೆ ಏನು ಅಂತಂದರೆ, ಕಮೆಂಟ್ಗಳೆಲ್ಲ ಹಾಕಿದ್ದೀರಾ ಮುನ್ನೂರು ಕೊಡಬೇಕು, ಐನೂರು ಕೊಡಬೇಕು ದರ್ಶನ ಮಾಡಲಿಕ್ಕೆ ಅಂತೆಲ್ಲ. ಹಾಗೇನಿಲ್ಲ, ಫ್ರೀ ದರ್ಶನವೂ ಸಹ ಇದೆ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಅಂದರೆ ಒಂದು ಒಂದು ಆ್ಯಾವ್ರೇಜ್ ಕ್ರೌಡ್ ಜಾಸ್ತಿ ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿ ಅತಿಯಾದ ಜನ ಇರ್ತಾರೆ. ಫ್ರೀ ದರ್ಶನವೂ ಸಹ ಇದೆ, ಅಂದರೆ ಬೇಗ ಬರಬೇಕು. ಈಗ ನೋಡಿ ಎಷ್ಟು ಖಾಲಿ ಇದೆ ಅಂದ್ಬಿಟ್ಟು ಅಂತ. ಇದು ಅಮಾವಾಸ್ಯೆ ದಿನವೇ ತೆಗೆದಿರ್ತಕ್ಕಂಥ ವಿಡಿಯೋ ಇದು. ನೋಡಿ ತೊಟ್ಲೆಲ್ಲ ಎಷ್ಟು ಕಟ್ಟಿದ್ದಾರೆ ಅಂತ, ಅಂದರೆ ಮಕ್ಕಳು ಆಗ್ಲಿಕ್ಕೆ ಮುಂಚೆನೂ ಕಟ್ಟಿದ್ದು ಕಟ್ಟಿರೋರು ಇದ್ದಾರೆ, ಮಕ್ಕಳಾದಮೇಲೆ ಅಂದರೆ ಕೋರಿಕೆ ತೀರಿದ ಮೇಲೂ ಕಟ್ಟಿದ್ದಾರೆ. ಈ ಬೆಲ್ಲದ ದೀಪ ಎಲ್ಲ ಕೋರಿಕೆ ತೀರಿದ ಮೇಲೆ ಬಂದು ಬೆಲ್ಲದ ದೀಪ ಹಚ್ಬಿಟ್ಟು ಹೋಗಿದ್ದಾರೆ. ತುಂಬ ಜನ ಭಕ್ತಾದಿಗಳು ನಾವು ಕೇಳಿದ್ವಿ, ಅಂದರೆ ದೀಪ ಬೆಳಗೋ ಟೈಮಲ್ಲಿ ಈ ಬಿಳಿ ಪೇಪರಲ್ಲೆಲ್ಲ ಏನು ಆಹಾರ ಅಂತಂದರೆ ಅದರಲ್ಲಿ ತಮ್ಮ ಕೋರಿಕೆಗಳನ್ನು ಕೇಳಿಕೊಂಡು, ಅಂದರೆ ಕಷ್ಟನ ಬರೆದುಬಿಟ್ಟು ಅದರಲ್ಲಿ ಅದನ್ನು ಹಾರದ ಥರ ಹಾಕ್ಬಿಟ್ಟು ಅಲ್ಲಿ ನೋಡಿ ಮರಕ್ಕೆ ಹಾಕ್ಬಿಟ್ಟು ಹೋಗಿದ್ದಾರೆ. ದೇವಸ್ಥಾನದ ಪಕ್ಕದಲ್ಲೂ ಸಹ ಇದು ಒಂದು ಮರ ಇದೆ ಚಿಕ್ಕದು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನದ ಪಕ್ಕದಲ್ಲಿರೋದು. ಆವಾಗಲೇ ನೀವು ನೋಡಿದ್ದು ದೇವಸ್ಥಾನದ ಮುಂದ್ಗಡೆ ಇರ್ತಕ್ಕಂಥದ್ದು. ಈಗ ನೋಡಿ ಕತ್ಲಲ್ಲಿ ತೆಗ್ದು ಡ್ರೋನ್ ವಿಡಿಯೋ ಮಾಡಿರೋದು. ಅಂದರೆ ಎಷ್ಟು ಜನ ಎಷ್ಟು ಕ್ರೌಡ್ ಇದ್ದಾರೆ ಅಂದರೆ ನಾವು ಹೇಳೋದಲ್ಲ, ನೀವೇನಾದರೂ ಹೊಸಬರಾಗಿದ್ದರೆ ನೀವು ಬಂದು ನೋಡಿದ್ರೆ ಗೊತ್ತಾಗ್ತದೆ ಏನು ಅಂತ. ದೂರ ದೂರದ ಊರುಗಳಿಂದೆಲ್ಲ ಬರ್ತಾರೆ. ಈಗ ನೋಡಿ, ಮತ್ತು ಒಂದು ಸಾವಿರ ರೂಪಾಯಿ ಏನಕ್ಕೆ ಏನು ಎತ್ತ ಅಲ್ಲಿ ತುಂಬ ಜನ ಚಾರ್ಜ್ ಮಾಡ್ತಾರೆ ಅಂತೆಲ್ಲ ಹಲವಾರು ಪ್ರಶ್ನೆ ಕೇಳಿದ್ದೀರಾ. ಇದೆಲ್ಲದಕ್ಕೂ ಉತ್ತರ ಏನು ಅಂತಂದರೆ, ಇದೇ ನಮ್ಮ ಚಾನಲಲ್ಲಿ ಈ ಹಿಂದೆ ಗುರೂಜಿಯವರ ನೇರ ಸಂದರ್ಶನ ಇದೆ. ಪ್ರತಿ ರೂಪಾಯಿ ಸಹ ಎಲ್ಲೋಗುತ್ತೆ, ಏನಕ್ಕೆ ಬಳಕೆ ಆಗುತ್ತೆ ಅನ್ನೋದು ಸಂಪೂರ್ಣ ಮಾಹಿತಿ ಇದೆ. ಭಕ್ತಾದಿಗಳು ಏನೇನು ತಪ್ಪು ಮಾಡ್ತಾರೆ ಅನ್ನೋದು ಸಹ ಅದರಲ್ಲಿ ಗುರೂಜಿಗಳು ವಿವರಣೆ ಮಾಡಿದ್ದಾರೆ. ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ಹುಡುಗಿ ಹೆಸರು ಅಮ್ಮ ದಿಲೀಪನ ಹುಡ್ಗ ಹರ್ಷಿತನ ಹುಡುಗಿನ ಇಷ್ಟಪಡ್ತಾವ್ರೆ. ಹುಡುಗಿ ಜೊತೆ ಮದುವೆ ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ. ಆಗುತ್ತಾಗ ಆಗುತ್ತಾಗ.